ನಾವೆಲ್ಲರೂ ಕೂಡ ಚುನಾವಣಾ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲಾ ರಾಜಕಾರಣಿಗಳು ನಾವು ಮಾಡುವಂತದ್ದು ಏನು ಅಂತ ಹೇಳಿದ್ರೆ, ರೈತರ ಪರವಾಗಿ ಮಾತಾಡ್ತೀವಿ, ಬಡವರ ಪರವಾಗಿ ಮಾತಾಡ್ತೀವಿ, ದೀನ ದಲಿತರ ಪರವಾಗಿ ಮಾತಾಡ್ತೀವಿ, ನಮ್ಮ ಅಕ್ಕ ತಂಗಿಯವರ ಪರವಾಗಿ ಮಾತಾಡ್ತೀವಿ, ನಾವು ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಮಾತಾಡ್ತೀವಿ. ಆದರೆ ಈ ರಾಜ್ಯದ ಈ ಭಾಗದಲ್ಲಿ ಬಡತನ ನಿರ್ಮೂಲನೆ ಆಗ್ಬೇಕು. ಬಡತನ ನಿರ್ಮೂಲನೆ ಆಗ್ಬೇಕಾಗಿದ್ರೆ ನಾವು ಇಲ್ಲಿವರೆಗೆ ಏನು ಕಂಡು ಹಿಡಿದಿದ್ದೇವೆ? ಪದೇ ಪದೇ ಈ ರಾಜ್ಯದ ಈ ಭಾಗದ ಬಡತನ ನಿರ್ಮೂಲನೆ ಮಾಡ್ಬೇಕು, ರೈತರ ಕಷ್ಟ ಕಾರ್ಪಣ್ಯಗಳನ್ನ ನಿರ್ಮೂಲನೆ ಮಾಡ್ಬೇಕು, ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಸರ್ಕಾರ ಬೆನ್ನಿಗೆ ನಿಲ್ಲಬೇಕು, ಇವೆಲ್ಲವನ್ನೇ ಹೇಳ್ತೇವೆ. ಆದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ಕಲ್ಯಾಣ ಕರ್ನಾ ಕರ್ನಾಟಕ ಭಾಗದಲ್ಲಿ ಏಳು ಜಿಲ್ಲೆಗಳು ಬರುತ್ತೆ. ಆದರೆ ರೈತರ ಯೋಜನೆಗಳಿಗೆ ಇಲ್ಲಿವರೆಗೆ ನಾವು ಏನು ಮಾಡ್ಕೊಂಡು ಬಂದಿದ್ದೇವೆ, ರೈತರ ಆಶ್ರಯಕ್ಕೆ ನಾವು ಎಷ್ಟು ಅನುದಾನವನ್ನು ಕೊಟ್ಟಿದ್ದೇವೆ, ಇವತ್ತು ಬಡತನದ ಮೂಲ ಬೇರು ಯಾವುದು ಅಂತ ಹೇಳ ಹೇಳೋದಾದ್ರೆ ರೈತರು ಬಡತನದ ಮೂಲ ಬೇರು ರೈತರು. ಅದು ನಿರ್ಮೂಲನೆ ಆಗಬೇಕಾಗಿದ್ರೆ ನಾವು ಸರ್ಕಾರ ಮತ್ತು ಜನಪ್ರತಿನಿಧಿಗಳು ನಾವು ಮಾಡಬೇಕಾಗಿರುವಂತ ಕೆಲಸ ರೈತರ ಪರ ಯೋಜನೆಗಳನ್ನು ಕೊಡಬೇಕು. ಅದರಲ್ಲಿ ಮುಖ್ಯವಾಗಿ ನೀರಾವರಿ ಯೋಜನೆಗಳನ್ನ ಸರ್ಕಾರ ಐವತ್ತು ಪರ್ಸೆಂಟ್ ಬಜೆಟ್ ನಲ್ಲಿ ಯಾಕೆ ನಾವು ನೀರಾವರಿಗೆ ನಿಗದಿ ಮಾಡಬಾರ್ದು? ನೀವು ಐದು ವರ್ಷ ಅವಧಿನಲ್ಲಿ ಕೇವಲ ಎರಡು ವರ್ಷ ಮಾತ್ರ ಐವತ್ತು ಪರ್ಸೆಂಟ್ ನೀರಾವರಿ ಯೋಜನೆಗೆ ಇಡಿ. ಯಾಕ್ರಿ ನೀರಾವರಿ ರೈತರ ಭಾವನೆಗಳಿಗೆ ಮತ್ತು ರೈತರ ನೀರಾವರಿ ಯೋಜನೆಯನ್ನು ಕೊಟ್ಟಾಗ ಅವಾಗ ನಾವು ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡುವಂತ ಕೆಲಸವನ್ನ ಆಗತ್ತೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ಯಾವುದೇ ಸರ್ಕಾರ ಇದನ್ನು ಮಾಡ್ತಾ ಇಲ್ಲ. ಸನ್ಮಾನ್ಯ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೋಗಿರುವಂತ ಸನ್ಮಾನ್ಯ ದೇವೇಗೌಡರು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅನೇಕ ನೀರಾವರಿ ಯೋಜನೆಗಳನ್ನು ತಂದಿರುವಂತದ್ದು ಕೂಡ ಇದೆ. ಅದೇ ನಿಟ್ಟಿನಲ್ಲಿ ಈ ಸರ್ಕಾರ ಕೂಡ ಹೆಚ್ಚು ನೀರಾವರಿಗೆ ಆದ್ಯತೆಯನ್ನು ಕೊಟ್ಟು ಇವತ್ತು ನಾವು ಯಾವ ರೀತಿ ಸನ್ಮಾನ್ಯ ದೇವೇಗೌಡರ ಹೆಸರನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ, ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಕೂಡ ರೈತರ ಪರ ಯೋಜನೆಗಳನ್ನು ಮಾಡಿ ಸದಸ್ಯರು ಈ ಸರ್ಕಾರ ಆ ಕೆಲಸವನ್ನ ರೈತರ ಪರ ಯೋಜನೆಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಅನ್ಸ್ಕೊಳ್ಳುವಂಥದ್ದು ಆಗ್ಲಿ ಅನ್ನುವಂಥದ್ದು ಈ ಮುಖ್ಯನ ನಾನು ಹೇಳ ಬಯಸ್ತಾ ಇದ್ದೇನೆ. ಬಂಧುಗಳೇ, ಅಧ್ಯಕ್ಷರೇ, ಇವತ್ತು ರೈತರ ಮಕ್ಕಳು ಇವತ್ತು ವಿದ್ಯಾಭ್ಯಾಸದ ಕಷ್ಟ ಇದೆ. ಇವತ್ತು ರೈತರು ಹಬ್ಬ ಹರಿದಿನವನ್ನ ಮಾಡಬೇಕಾಗಿದ್ರೆ ನಿಜವಾಗ್ಲೂ ಕೂಡ ಹಬ್ಬ ಯಾಕನ ಬರುತ್ತೆ ಅನ್ನೋ ರೀತಿಯಲ್ಲಿ ಇವತ್ತು ರೈತರು ಅನ್ಕೊಳ್ಳುವಂಥದ್ದು. ರೈತರು ಇವತ್ತು ಅವರ ಸ್ವಾಭಿಮಾನಕ್ಕೋಸ್ಕರ ಏನೇ ಕಷ್ಟ ಇದ್ರೂ ಕೂಡ ಹಬ್ಬ ಹರಿದಿನ ಬಂದ್ರು ಕೂಡ ಮನೆಯಲ್ಲಿ ಯಾವ ರೀತಿ ಹಬ್ಬ ಮಾಡಿ ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಹೊರಗಡೆ ಹೇಳ್ಕೋತಾರೆ ನಾವು ಹಬ್ಬವನ್ನ ಆಚರಣೆ ಮಾಡಿವಿ ಅನ್ನೋದಕ್ಕೆ. ಇದು ನಿಜವಾಗ್ಲೂ ಕೂಡ ರೈತರ ಕಷ್ಟಕ್ಕೆ ಸರ್ಕಾರ ಬರಬೇಕು ಅನ್ನುವಂಥದ್ದನ್ನ ಹೇಳ ಬಯಸ್ತೇನೆ. ನೀವು ಇವತ್ತು ನಮ್ಮ ಈ ಭಾಗದಲ್ಲಿ ಉತ್ತರ ಕರ್ನಾಟಕ ಕರ್ನಾಟಕ ಭಾಗದಲ್ಲಿ ಅನೇಕ ನದಿಗಳಿದಾವು. ಇವತ್ತು ತುಂಗಭದ್ರಾ ಇದೆ, ಕೃಷ್ಣ ಮೇಲ್ದಂಡೆ ಯೋಜನೆ ಇದೆ, ಅನೇಕ ನದಿಗಳು ಇದಾವು. ಇವತ್ತು ನಮ್ಮಲ್ಲಿ ತುಂಗಭದ್ರಾ ಜಲಾಶಯ ಇದೆ, ಸಾವಿರಾರು ಲಕ್ಷಾಂತರ ಎಕರೆ ಜಮೀನುಗಳು ರೈತರು ಇವತ್ತು ಡ್ಯಾಮ್ಗಳನ್ನು ಕಟ್ಟಲಿಕ್ಕೆ ಕೊಟ್ಟಿರುವಂತದ್ದು ಕೂಡ. ಆದ್ರೆ ಅದರಿಂದ ಉಪಯೋಗ ಎಷ್ಟು ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಇವತ್ತು ಪ್ರಶ್ನೆ. ಇವತ್ತು ಆ ಭಾಗದ ಹಿನ್ನೀರಿಂದ ಲಿಫ್ಟ್ ಇರಿಗೇಷನ್ ಆಗ್ಬೇಕು, ರೈತರ ಜಮೀನುಗಳಿಗೆ ನೀರಾವರಿ ಕೊಡುವಂತ ಒಂದು ವ್ಯವಸ್ಥೆ ಕೂಡ ನಾವು ಆಗ್ಬೇಕಾಗಿರುವಂತದ್ದು. ಮಾನ್ಯ ನಮ್ಮ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ತುಂಗಭದ್ರಾ ಜಲಾಶಯ ನೀರು ಸಾವಿರಾರು ಕಿಲೋಮೀಟರ್ ಆಂಧ್ರಕ್ಕೆ ಹೋಗ್ತಾ ಇದೆ. ನಮ್ಮ ರೈತರು ಜಮೀನುಗಳನ್ನು ಕಳ್ಕೊಂಡು ಇವತ್ತು ನೀರಾವರಿ ಆಗ್ತಾ ಇಲ್ಲ. ಏನ್ ಪಾಪ ಮಾಡಿದ್ದಾರೆ ನಮ್ಮ ರೈತರು? ಜಮೀನುಗಳು ಡ್ಯಾಮ್ ಕಟ್ಲಿಕ್ಕೆ ಕೊಟ್ಟಿದ್ದ ತಪ್ಪ. ಇವತ್ತು ಅವರ ಮಕ್ಕಳು, ಇವತ್ತು ರೈತರು ಕಷ್ಟದಲ್ಲಿ ಸಂಕಟದಲ್ಲಿ ಇದ್ದಾರೆ. ಒಂದು ರೈತರಿಗೆ ಕೃಷಿ ಪರಿಕರಣಗಳನ್ನು ಕೊಂಡ್ಕೊಳ್ಳಿಕ್ಕೆ ಶಕ್ತಿ ಇಲ್ಲ. ಇವತ್ತು ರೈತರ ಮಕ್ಕಳು ಮದುವೆ ಆಗ್ಬೇಕು, ವಿದ್ಯಾಭ್ಯಾಸ ಆಗ್ಬೇಕಂತ ಹೇಳಿದ್ರೆ ಏನು ಇವತ್ತು ಕಾಲೇಜು ಮಟ್ಟದಲ್ಲಿ ಮತ್ತೆ ಪಿ ಜಿ ಲೆವೆಲ್ ಅಲ್ಲಿ ಅವರ ವಿದ್ಯಾಭ್ಯಾಸಕ್ಕೂ ಕೂಡ ಬಹಳ ಕಷ್ಟ ಇದೆ. ರಜದ ದಿನಗಳಲ್ಲಿ ಮಾನ್ಯ ಅಧ್ಯಕ್ಷರೇ, ಈ ವಿಷಯವನ್ನು ಗಮನದಲ್ಲಿ ಇಟ್ಕೊಳ್ಳಿ. ರಜೆಗಳು ಶನಿವಾರ ಭಾನುವಾರ ದಿನ ನಮ್ಮ ರೈತರ ಮಕ್ಕಳು ಇವತ್ತು ರಜೆ ದಿನ ಕೂಲಿ ಕೆಲಸಕ್ಕೆ ಹೋಗಿ ಇವತ್ತು ವಿದ್ಯಾಭ್ಯಾಸ ಮಾಡುವಂತ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ, ಕರ್ನಾಟಕ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ನಮ್ಮ ರೈತರ ಮಕ್ಕಳು ಕಷ್ಟದಲ್ಲಿ ಇದ್ದಾರೆ. ಅದಕ್ಕಾಗಿ ನಾವು ಏನು ಯೋಜನೆಗಳನ್ನು ಮಾಡ್ಕೊಂಡಿದ್ದೀವಿ? ಇವತ್ತು ರೈತರಿಗಿಲ್ಲದೆ ಬರೇ ನಾವು ಏನು ಜೀವಿಸ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ? ಇವತ್ತು ರೈತ ಬೆಳೆಯನ್ನು ಬೆಳಿಬೇಕು, ಎಲ್ಲರ ಅನ್ನ ಹೊಟ್ಟಿಗೆ ಅನ್ನವನ್ನು ಕೊಡಬೇಕಾಗಿದ್ರೆ ರೈತ ಬೇಕು. ರೈತನಕ್ಕೋಸ್ಕರ ಯಾಕೆ ಯೋಜನೆ ಬೇಡ? ಅದಕ್ಕೋಸ್ಕರ ರೈತರಿಗಾಗಿ ಇವತ್ತು ನೀರಾವರಿ ಯೋಜನೆ ಹೆಚ್ಚು ಕೊಡುವಂತದ್ದು ಆಗಬೇಕು ಅನ್ನುವಂಥದ್ದನ್ನು ಕೂಡ ನನ್ನ ಎಲ್ಲ ಸದಸ್ಯರ ಪರವಾಗಿ ನನ್ನ ಕೋರಿಕೆ ಇರುವಂತದ್ದು.
Okay, very good.
ದಯಮಾಡಿ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಗಮನದಲ್ಲಿ ಇಟ್ಕೊಳ್ಳಿ. ಐದು ವರ್ಷ ಅವಧಿನಲ್ಲಿ ಎರಡು ವರ್ಷ ರೈತರ ಪರವಾಗಿ ಯೋಜನೆಗಳ ಇಡಿ. ಇವತ್ತು ನೀರು ಸಾಕಷ್ಟು ಓವರ್ಫ್ಲೋ ಆಗಿ ಸಮುದ್ರದ ಪಾಲಾಗ್ತಾ ಇದೆ, ಸಮುದ್ರದ ಪಾಲಾಗ್ತಾ ಇದೆ. ಇವತ್ತು ಕೆರೆ ಕುಂಟೆ ತುಂಬುವಂತ ಯೋಜನೆಗಳಾಗ್ಲಿ, ನಮ್ಮಲ್ಲಿ ಈಗಂತೂ ಕೆರೆ ಕಟ್ಟಲಿಕ್ಕೆ ಹಣನೇ ಇಲ್ಲ, ನೀವು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಸಾವಿರಾರು ಕೆರೆಗಳು ನಮ್ಮ ರಾಜ್ಯದಲ್ಲಿ ಇದೆ. ಅದರಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಕೆರೆಗಳು ಆಗಿನ ಕಾಲದಲ್ಲಿ ಇವತ್ತು ಕಟ್ಟಿರುವಂತದ್ದು ಕೂಡ. ಅದಕ್ಕೆ ನೀರು ತುಂಬಿಸುವಂತ ಯೋಜನೆಗೆ ಆದ್ಯತೆಯನ್ನು ಕೊಡಿ. ಇವತ್ತು ನಮ್ಮ ಭಾಗದಲ್ಲಿ ನನ್ನ ಕ್ಷೇತ್ರದಲ್ಲಿ ಹದಿನೇಳು ಕೆರೆ, ಕೊಟ್ಟೂರು ಸೇರಿ ಹದಿನೇಳು ಕೆರೆಗೆ ನಾನು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇನೆ. ಅದು ಟೆಕ್ನಿಕಲ್ ಅಪ್ರೂವಲ್ ಕೂಡ ಆಗಿದೆ.
Okay,
ಅದರಲ್ಲಿ ಇವತ್ತು ಎಫ್ ಡಿ ನಲ್ಲಿ ಕಳಿಸಿದ್ರೆ ನಾಲ್ಕು ಸಲ ರಿಜೆಕ್ಟ್ ಮಾಡಿ ಕಳಿಸಿದಿರ. ಅಟ್ಲೀಸ್ಟ್ ನಬಾರ್ಡ್ ನಲ್ಲಿ ಆ ಯೋಜನೆಗೆ ಕೈಗೆ ಎತ್ಕೊಳ್ಬಹುದಾಗಿತ್ತು. ಅದು ನಬಾರ್ಡ್ ನಲ್ಲಿ ಬಂದಿರುವಂತ ದುಡ್ಡು ಕೇವಲ ಎರಡು ಕ್ಷೇತ್ರಕ್ಕೆ ಹೋಗಿರುವಂತದ್ದು. ಆ ತರ ಆಗ್ಕೂಡುದು. ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಾವು ಕೇಳ್ಕೊತೀವಿ, ಫಿಫ್ಟಿ ಫಿಫ್ಟಿ ರೇಷಿಯೋನಲ್ಲಿ ಆ ಯೋಜನೆಗಳನ್ನು ರೆಡಿ ಮಾಡಿದಾಗ ರಾಜ್ಯದಿಂದ ಐವತ್ತು ಪರ್ಸೆಂಟ್ ಅದನ್ನು ಭರಿಸುವಂತ ಕೆಲಸವನ್ನು ಮಾಡಿಕೊಟ್ರೆ, ಆ ಕೆರೆ ತುಂಬಿಸುವಂತ ಯೋಜನೆಯನ್ನು ನಾವು ಮಾಡಿಕೊಟ್ಟಾಗ ಇವತ್ತು ರೈತರ ಕಷ್ಟಕ್ಕೆ ಅನುಕೂಲತೆ ಆಗತ್ತೆ ಅನ್ನುವಂತ ಮಾತನ್ನು ಕೂಡ ಈ ದಿಸೆಯಲ್ಲಿ ಹೇಳ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ. ಅದೇ ನಿಟ್ಟಿನಲ್ಲಿ ಅನೇಕ ಯೋಜನೆಗಳು ಇವತ್ತು ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಇವತ್ತು ವ್ಯಾಸಂಗ ಮಾಡಲಿಕ್ಕೆ ಸರ್ಕಾರ ಇಷ್ಟು ದುಡ್ಡಂತ ಹೇಳಿ ತೆಗಿಲಿ.
ನೇಮಿರಾಜ್.
ಇವತ್ತು ರೈತರ ಮಕ್ಕಳು ಅವರಿಗೆ ನೌಕರಿ ಇಲ್ಲ ಅಂತ ಹೇಳಿದ್ರೆ ಯಾರು ಕನ್ಯೆ ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಇದು ಸತ್ಯವಾದ ಮಾತನ್ನೇ ನಾನು ಹೇಳ ಬಯಸ್ತೇನೆ. ಯಾರನ್ನ ಎಲ್ಲರ ಕೇಳಿ ಏನಾರ ನೌಕರಿ ಇದೆಯಾ, ಇಲ್ಲ ಡಿ ಗ್ರೂಪ್ ನಲ್ಲಿ ಇದ್ರೆ ಕೊಡ್ತೀವಿ, ರೈತರ ಮಕ್ಕಳಿಗೆ ಕನ್ಯೆ ಕೊಡುವುದಿಲ್ಲ ಅನ್ನುವಂತ ವಿಚಾರಗಳನ್ನು ಕೂಡ ಮಾತನಾಡ್ತಕ್ಕಂಥದ್ದು.
ಓಕೆ.
ಅದಕ್ಕೋಸ್ಕರ ರೈತರ ಬೆನ್ನಿಗೆ, ರೈತರ ಮಕ್ಕಳ ಬೆನ್ನಿಗೆ ನಿಲ್ಲಬೇಕಾಗಿರುವಂತದ್ದು ಬಂದು ಅಧ್ಯಕ್ಷರೇ. ಅದೇ ನಿಟ್ಟಿನಲ್ಲಿ ಇವತ್ತು ಆರೋಗ್ಯ ಕ್ಷೇತ್ರವಾಗಿ ನಾನು ಮಾತಾಡ್ತೀನಿ. ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಅನೇಕ ಜನ ನಮ್ಮ ಶಾಸಕರು ಕೂಡ ಮಾತನಾಡಿದ್ದಾರೆ. ಇವತ್ತು ಪಿ ಎಚ್ ಸಿ ಇದೆ, ಸಿ ಎಚ್ ಸಿ ಇದೆ, ಆದರೆ ಅಲ್ಲಿ ಡಾಕ್ಟರ್ಗಳಿಲ್ಲ, ನರ್ಸ್ಗಳು ಇಲ್ಲ. ಏನ್ ಮಾಡ್ತಾ ಇದೆ? ಇವತ್ತು ಎಂ ಬಿ ಬಿ ಎಸ್ ಅನ್ನು ಮಾಡಿಕೊಂಡು ಪಟ್ಟಣದಲ್ಲಿ ಬೇರೆ ಬೇರೆ ದೇಶಕ್ಕೆ ಡಾಕ್ಟರ್ಗಳು ಹೋಗುವಂತ ವ್ಯವಸ್ಥೆ ಏನಿದೆ ಅದು ಕಡಿವಾಣ ಹಾಕ್ಬೇಕು, ಕಡಿವಾಣ ಹಾಕ್ಬೇಕು.
ಓಕೆ ಓಕೆ
ಗ್ರಾಮೀಣ ಭಾಗದಲ್ಲಿ ಕನಿಷ್ಠ ಐದು ವರ್ಷ ಅವರು ಸರ್ವಿಸ್ ಕೊಡುವಂತದ್ದಾಗ್ಬೇಕು. ಇಲ್ಲ ಎಂ ಬಿ ಬಿ ಎಸ್ ಸೀಟಿಗೆ ಅವಕಾಶ ಮಾಡಲ್ಲ ಅನ್ನುವಂಥದ್ದನ್ನ ಒಂದು ನೀತಿ ತರುವಂತದ್ದು ಆಗ್ಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.
ಸರಿ. ಓಕೆ
ಅದೇ ನಿಟ್ಟಿನಲ್ಲಿ ಇವತ್ತು ಹಳ್ಳಿಗಾಡಿನಲ್ಲಿ ತುಂಬಾ ನಮ್ಮ ಅಕ್ಕ ತಂಗಿಯವರು ಇದ್ದಾರೆ.
ಓಕೆ ನೇಮಿರಾಜ್.
ಇವತ್ತು ನಮ್ಮ ಮಾನಪ್ಪ ವಜ್ಜಲ್ ಅವರು ಹೇಳಿದಾಗೆ ಒಂದು ಗಾರ್ಮೆಂಟ್ಸ್ ತೆಗೀರಿ, ನೀವೇನು ಗ್ಯಾರಂಟಿ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀರಿ, ನಮ್ದು ಅಭ್ಯಂತರ ಇಲ್ಲ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಸೇರಿಸಿ ಕೊಡಿ, ನಮ್ದು ತಕರಾರಿಲ್ಲ. ಆದರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ನಮ್ಮ ಅಕ್ಕ ತಂಗಿ ತಾಯಂದಿರು ಜೀವನ ಮಾಡೋದು ಬಹಳ ಕಷ್ಟ ಅದ. ಯಾಕಂದ್ರೆ ಇದು ವ್ಯವಸಾಯದಿಂದ ಕೂಡಿರುವಂತ ನಮ್ಮ ಕಲ್ಯಾಣ ಕರ್ನಾಟಕ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ.
ಆಯ್ತು,
ಇವತ್ತು ಮಕ್ಕಳನ್ನ ಪೋಲನೆ ಪಾಲನೆ ಪೋಷಣೆ ಮಾಡಬೇಕಾಗಿದ್ರೆ ಇವತ್ತು ತಾಯಂದಿರು ಬಹಳ ಅದರ ಅಗತ್ಯ ಇರುವಂತದ್ದು ಕೂಡ. ಏನಾರ ಒಂದು ಉದ್ಯೋಗ ಕೊಡುವಂತದ್ದು, ಗಾರ್ಮೆಂಟ್ ಅನ್ನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಗವರ್ಮೆಂಟ್ ಅನ್ನು ತೆಗೆಯುವಂತ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡಲಿ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ಹೇಳ ಬಯಸ್ತೇನೆ.
ಸರಿ.
ಅದೇ ರೀತಿಯಲ್ಲಿ ಸಾರಿಗೆ ವ್ಯವಸ್ಥೆ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಉಚಿತವಾಗಿ ಎಲ್ಲ ನಮ್ಮ ಅಕ್ಕ ತಂಗಿಯವರಿಗೆ ಎಲ್ಲರಿಗೆ ಪ್ರವಾಸ ಮಾಡ್ಲಿಕ್ಕೆ ಕೊಟ್ಟಿದ್ರಿ, ನಮ್ಮ ಅಭ್ಯಂತರ ಇಲ್ಲ, ಕೊಡಿ.
ಆಯ್ತು ನೇಮಿರಾಜ್, ಬೇಗ ಮುಗಿಸಿ.
ಆದರೆ ರೈತರ ಮಕ್ಕಳು, ಬಡವರ ಮಕ್ಕಳು, ದೀನ ದಲಿತರ ಮಕ್ಕಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಕಾರಣ ಇಷ್ಟೇ, ಬಸ್ಸಿನ ಕೊರತೆ ಇದೆ. ಇಲ್ಲ ಶಾಲಾ ಮಕ್ಕಳಿಗೆ ಪ್ರತ್ಯೇಕವಾಗಿ ಬಸ್ ಕೊಡಿ, ಸಮಯದ ಸರಿಯಾಗಿ ಅವ್ರ ಶಾಲೆ ಮುಟ್ಲಿ. ಇಲ್ಲ ಅಂತ ಹೇಳಿದ್ರೆ ಅವರಿಗೆ ವಿದ್ಯಾಭ್ಯಾಸದ ಕಲಿಕೆಗೆ ಬಹಳ ತುಂಬಾ ತೊಂದರೆ ಆಗುವಂತದ್ದು ಕೂಡ ಆಗುವಂತದ್ದು ಮಾನ್ಯ ಅಧ್ಯಕ್ಷರೇ.
ಶರಣ್.
ಅದಕ್ಕೋಸ್ಕರ ಇನ್ನೊಂದು ವಿಷಯ, ಕೃಷಿ ಕೃಷಿ ಪರಿಕರಣಗಳು, ಕೃಷಿ ಇಲಾಖೆಯಲ್ಲಿ ಒಂದು ವಿಷಯ, ಕೃಷಿ ಇಲಾಖೆಯಲ್ಲಿ ಇವತ್ತು ರೈತರಿಗೆ ಹೆಚ್ಚು ಕೃಷಿ ಪರಿಕ ಪರಿಕರಣಗಳನ್ನ ತರಿಸುವಂತದ್ದು ವ್ಯವಸ್ಥೆ ಮಾಡಿ.
ಆಯ್ತು ನೇಮಿರಾಜ್, ಬೇಗ ಮುಗಿಸಿ, ಎಲ್ಲ ಮಾತಾಡ್ಬೇಕು. ಆಯ್ತು, ಲಾಸ್ಟ್. ಅದೇ.
ಯಾಕಂತ ಹೇಳಿದ್ರೆ ಬಹಳ ಕೊರತೆ ಇದೆ. ಇವತ್ತು ರೈತರು ಅರ್ಜಿಗಳನ್ನ ಹಾಕಿ ತುಂಬಾ ಸಮಯ ಕಾಯುವಂತ ಸಂದರ್ಭ ಆಗಿದೆ, ತುಂಬಾ ರೈತರಿಗೆ ತೊಂದರೆ ಆಗಿರುವಂತದ್ದು ಕೂಡ.
ಓಕೆ
ಹಾಗಾಗಿ ಇವತ್ತು ಕೃಷಿ ಪರಿ ಪರಿಕರಣಗಳನ್ನ ರೈತರಿಗೆ ಉಚಿತವಾಗಿ ಕೊಡುವಂತ ಒಂದು ವ್ಯವಸ್ಥೆ ಆಗ್ಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ನಾನು ಹೇಳ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.
ಶರಣ್ ಸಲಗರ್. ಆಯ್ತು ಶರಣ್ ಸಲಗರ್ ಮಾತಾಡಿ, ಶರಣ್ ಸಲಗರ್ ಮಾತಾಡಿ.
ಅಧ್ಯಕ್ಷರೇ, ಇವತ್ತು ಈ ರಾಜ್ಯದಲ್ಲಿ ದೀನ ದಲಿತರು, ಕೂಲಿ ಕಾರ್ಮಿಕರು, ಅಲ್ಲಲ್ಲ ಒಂದು ಒಂದು ನಿಮಿಷ, ಅಲ್ಲ ಅಲ್ಲ ಅಲ್ಲ
ಆಯ್ತು, ಯಾವ ರೆಕಾರ್ಡ್ ಯಾವ್ದು ಹೋಗೋದಿಲ್ಲ. ನೇಮರಾಜ್ ನಾಯ್ಕ್ ಮಾತಾಡಿ, ಯಾವ ರೆಕಾರ್ಡ್ಲಿಗೆ ಹೋಗ್ಲಿಕ್ಕಿಲ್ಲ. ಶರಣ್ ಸರ್ ಮಾತಾಡಿ.
ಅಲ್ಲ, ಚೆನ್ನಾಗಿ ಮಾತಾಡ್ತಿದ್ದಾರೆ ಅಧ್ಯಕ್ಷ, ಮಾತಾಡಿ,
ಒಂದು ನಿಮಿಷ,
ಏನ್
ಚೆನ್ನಾಗಿ
ಎಸ್ ಸಿ ಎಸ್ ಟಿ
ಮಾತಾಡ್ಬೇಕು?
ಮಾತಾಡ್ತಿದ್ದಾರೆ.
ಅರೆ ನಾನು ಮುಗಿಸ್ಬೇಡ ನಿಮ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಈಸಿ ಅಲ್ಲ, ಎಲ್ಲ ಮಾತಾಡ್ಬೇಡ್ವಾ?
ಅಲ್ಲಲ್ಲ ಒಂದೇ ನಿಮಿಷ ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ, ಒಂದೇ ನಿಮಿಷ, ಅಲ್ಲ ಅಲ್ಲ ಒಂದೇ ನಿಮಿಷ ಮಾನ್ಯ ಅಧ್ಯಕ್ಷರೇ, ತಾವುಗಳು ಎಸ್ ಸಿ ಎಸ್ ಟಿ ಜನ, ಒ ಬಿ ಸಿ ಇರ್ಬೋದು, ಜನರಲ್ ಇರ್ಬೋದು.
ಎಷ್ಟು ಟೈಮ್ ಆಯ್ತು? ಇದೊಂದು ರೆಕಾರ್ಡ್ ಹೋಗ್ಲಿ.
ಜನರಲ್ ಅಂತ ಹೇಳಿದ್ರೆ ಅದ್ರಾಗ ಎಲ್ಲರೂ ಶ್ರೀಮಂತರು ಇಲ್ಲ, ಅದರಲ್ಲಿ ಕೂಡ ರೈತ ಕುಟುಂಬಗಳಿದಾವೆ, ಬಡವರಿದ್ದಾರೆ. ಒಂದು ಒಪ್ಪತ್ತಿನ ಗಂಜಿಗೋಸ್ಕರ ಪರದಾಡುವಂತ ಸಂಖ್ಯೆ ಕೂಡ ಅದರಲ್ಲಿ ಇದೆ. ಇವತ್ತು ಏನು ಸಾಲ ಏನು ಸರ್ಕಾರದಿಂದ ಕೊಡುವಂತದ್ದು ಏನ್ ನಿಗದಿ ಮಾಡಿದಿರಿ, ಒಂದೊಂದು ಜಾತಿಗೆ ಒಂದೊಂದೇ ಟಾರ್ಗೆಟ್ ಕೊಡುವಂತದ್ದು ಮಾಡಿದಿರಿ.
ವಿಷಯ ಮಾತಾಡೋದು.
ಇದು ಯಾವ್ದಕ್ ಕೊಡಬೇಕು?
ಆಯ್ತು
ಕೊಟ್ರೆ ಒಂದು ಐವತ್ತೈವತ್ತು ಟಾರ್ಗೆಟ್ ಕೊಡಿ.
ಆಯ್ತು
ಗಂಗಾ ಕಲ್ಯಾಣ ಇರ್ಬೋದು, ವೈಯಕ್ತಿಕ ಸಾಲ ಇರ್ಬೋದು, ಇದನ್ನ ಒಂದು ಐವತ್ತೈವತ್ತು ಟಾರ್ಗೆಟ್ ಕೊಡುವಂತದ್ದು ಆಗ್ಲಿ, ಒಂದು ಹೆಸರಿಗಾಗಿ ಕೊಡಬೇಡಿ.
ಆಯ್ತಪ್ಪ, ಎಲ್ಲಿದ್ದೇನು?
ನಂತರ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಇದೆ. ಇದು ಎಂತ ತಾರತಮ್ಯ ಮಾನ್ಯ ಅಧ್ಯಕ್ಷರೇ. ಎರಡ್ ಸಾವಿರದ ಎಂಟರಲ್ಲಿ ಅವತ್ತು ನಾನು ಶಾಸಕನಾಗಿದ್ದೆ. ಅವತ್ತು ಅದರಲ್ಲಿ ಎಲ್ಲಾ ಪಕ್ಷದ ಶಾಸಕರು ಸದಸ್ಯರನ್ನಾಗಿ ತಗೊಂಡ್ರು. ಒಂದೂವರೆ ವರ್ಷ ಕಳೀತಾ ಇದೆ, ಬರೇ ಕಾಂಗ್ರೆಸ್ನವರೇ ಸದಸ್ಯರು ತಗೊಳ್ಬೇಕಂತ ಗೈಡ್ ಲೈನ್ ಇದೆ ಅಧ್ಯಕ್ಷರೇ. ಇದು ಯಾಕೆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ತಾವು ಇದನ್ನು ಗಮನಿಸಬೇಕು. ಕಲ್ಯಾಣ ಕರ್ನಾಟಕದಲ್ಲಿ ಈ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ನಾವು ಎರಡ್ ಸಾವಿರದ ಎಂಟರಲ್ಲಿ ಇದ್ದಾಗ ಎಲ್ಲ ಆ ಶಾಸಕರನ್ನ ಸದಸ್ಯರನ್ನಾಗಿ ತಗೊಂಡಿದ್ದು ನೋಡಿದೀವಿ, ಎಲ್ಲ ಪಕ್ಷದವ್ರನ್ನ. ಇದು ಒಂದೂವರೆ ವರ್ಷ ಕಳೆದರೂ ಕೂಡ ಬರೇ ಕಾಂಗ್ರೆಸ್ಸಿನ ಸದಸ್ಯರು ಅಷ್ಟೇ ಅದಕ್ಕೆ ಸದಸ್ಯರಾಗಿರ್ಬೇಕಾ? ಕಾನೂನಲ್ಲಿ ಇದ್ರೆ ಅದನ್ನ ದಯಮಾಡಿ ಹೇಳಿ, ಇಲ್ಲಾಂದ್ರೆ ನಾವು ತಮ್ಮನ್ನು ಕೇಳದೆ ಬಿಟ್ಬಿಡ್ತೀವಿ. ಇದು ತುಂಬಾ ಅನ್ಯಾಯ ಆಗಿದೆ.
ಓಕೆ ನೇಮಿರಾಜ್.
ಹಾಗಾಗಿ ಇದನ್ನು ಒಂದು ನ್ಯಾಯವನ್ನು ಕೊಡುವಂತದ್ದಾಗ್ಲಿ.
ಶರಣ್ ಸಲ್ಗ ಆಯ್ತು ಸರ್, ಸಾಕು.
ನಂತರ
ನಿನಗೆ ಮಾಹಿತಿ ನಾನು ನೆಕ್ಸ್ಟ್ ನಲ್ಲಿ ಕೊಡ್ತೇನೆ, ಇನ್ನೊಮ್ಮೆ ಕೊಡ್ತೇನೆ.
ನಂತರ
ಶರಣ್ ಸರ್ ಮಾತಾಡಿ.
ಈಗ ನಾಯಕ್ರೆ, ನಿಮ್ ಕಲ್ಯಾಣ ಕರ್ನಾಟಕದಲ್ಲಿ ಈಗ ನೀವೆಲ್ಲ ಮೆಂಬರ್ಸ್ ಎಲ್ಲ ಇದು ಮೆಂಬರ್ಗಳಲ್ವಾ
ಮಾನ್ಯ ಸರ್,
ಇಲ್ಲ ಸರ್, ಮೆಂಬರ್ ಓನ್ಲಿ ಕಾಂಗ್ರೆಸ್ ದವರಿಗೆ ಅಷ್ಟೇ ಮಾಡಿದ್ದಾರೆ.
ನಮ್ಮನ್ನು ಒಂದು ಕರೆದಿಲ್ಲ, ಕಾಂಗ್ರೆಸ್ನವರಿಗೆ ಅಷ್ಟೇ ಮಾಡಿದ್ದಾರೆ.
ಬಿಜೆಪಿ ಜೆಡಿಎಸ್ ಯಾರಿಗೆ ಮಾಡಿಲ್ಲ ಸರ್.
ಯಾರು ಇಲ್ಲ ಸರ್, ಮೆಂಬರ್ ಯಾರು ಇಲ್ಲ ಸರ್.
ಕಳೆದ ಬಾರಿ ನಮ್ ಸರ್ಕಾರ ಇದ್ದಾಗ ಆಗಿತ್ತು ಸರ್.
ಬಿಜೆಪಿ ಸದಸ್ಯರು ಒಬ್ಬರನ್ನು ತಗೊಂಡಿಲ್ಲ ಸಾಹೇಬ್ರೆ,
ಯಾರು ಮೆಂಬರ್ ಇಲ್ಲ ಸರ್. ನಾವು
ಒಬ್ರು ಇಲ್ಲ ಮೆಂಬರ್, ಅವ್ರು ಕಾಂಗ್ರೆಸ್ನವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕಲ್ಯಾಣ ಕರ್ನಾಟಕದಲ್ಲಿ?
ಹೌದು sir, K K R D B ಬೋರ್ಡ್ನಾಗ ಯಾರು ಇಲ್ಲ ಸರ್. ನಾವು
No no will look at it, will look at it. But ಒಂದ್
ಆಯ್ತು.
ಅದು ಒಂಥರ ವಿಧಾನಸಭಾ ಇದ್ದಂಗೆ ರೀ, ಎಲ್ಲಾರು ಇರ್ಬೇಕಾಗತ್ತೆ ಅದರಲ್ಲಿ.
ತಿಳ್ಕೊಳ್ಳಿ, ಅಲ್ಲ ಆಯ್ತಪ್ಪ, ಈಗ ಹೇಳ್ತಾ ಇದೆಯಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋರಾಟ ಮಾಡಿ ತ್ರೀ ಸೆವೆಂಟಿ ಒನ್ ಜೆ ತಂದಕ್ಕೆ ಒಬ್ರು ಮಾತಾಡ್ತಾ ಇಲ್ಲ, ಒಂದು ಅಭಿನಂದನೆ ಸಲ್ಲಿಸಲಿಲ್ಲ ಇವರೆಲ್ಲ.
ಸರ್.
ನಾವು ತಂದಿಲ್ಲ ಎಲ್ಲ ಅಂದೇವು ಸರ್.
ಇರ್ಲಿ, will look at it. ಇದನ್ನು will discuss ಮಾಡೋಣ ಇದನ್ನು.
ಇದು ಎಲ್ಲದಕ್ಕೆ ಅರವತ್ತು ಸೆಕೆಂಡ್, ಒಂದು ನಿಮಿಷ.
ಮಾನ್ಯ ಉಪಮುಖ್ಯಮಂತ್ರಿಯಲ್ಲಿ ಒಂದು ಮನವಿಯನ್ನು ಮಾಡ್ಕೋತೀನಿ, ಒಂದೇ ಒಂದೇ ನಿಮಿಷ, ಒಂದೇ ಸೆಕೆಂಡ್.
ನಿನ್ಗೆ ಎಷ್ಟು ಸೆಕೆಂಡ್ ಮಾರಾಯ? ಒಂದು ನಿಮಿಷ ಇಲ್ಲ.
ನಮ್ಮ ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಮಾಲ್ವಿ ಜಲಾಶಯ ಇದೆ. ಸುಮಾರು ಎರಡು ಟಿ ಎಂ ಸಿ ಆ ಮಳೆರಾಯ ತುಂಬಿಸಿದಾನೆ. ಆದ್ರೆ ನಾವು ರೈತರಿಗೆ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಮೇಂಟೆನೆನ್ಸಿಗೆ ಒಂದು ಎರಡು ಮೂರು ಕೋಟಿ ರೂಪಾಯಿ ಕೊಟ್ರೆ ನಾವು ರೈತರಿಗೆ ನೀರು ಕೊಡ್ಲಿಕ್ಕೆ ಸಾಧ್ಯ ಇದೆ ಸಾಹೇಬ್ರೆ.
ಓಕೆ
ಅದಕ್ಕೋಸ್ಕರ ತಕ್ಷಣ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅದನ್ನ ನಾವು ರೈತರಿಗೆ ನೀರು ಕೊಡುವಂತದ್ದಾಗ್ಬೇಕು. ಡ್ಯಾಮ್ನಲ್ಲಿ ಎರಡು ಟಿ ಎಂ ಸಿ ನೀರಿದೆ ನಮ್ಮಲ್ಲಿ.
ಆಯ್ತು ನೇಮಿರಾಜ್. ಶರಣ್ ಸಲಗರ್, ಶರಣ್ ಸಲಗರ್
ಅದಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ಅಧ್ಯಕ್ಷರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ.
ಈಗ ಸಂಕ್ಷಿಪ್ತವಾಗಿ ಕರೆಕ್ಟ್.